mee thulasi YouTube ಚಾನಲ್ಗೆ ಸ್ವಾಗತ. ದೇಶದಲ್ಲಿ ಬಹಳಷ್ಟು ತೀರ್ಥಕ್ಷೇತ್ರಗಳಿವೆ. ಎಲ್ಲವನ್ನು ನೋಡುವ ಭಾಗ್ಯ ನಿಮ್ಮದಾಗಲಿ. ಈ ಮಧ್ಯೆ ನಾನೊಂದು ತೀರ್ಥಕ್ಷೇತ್ರಕ್ಕೆ ಹೋಗಿದ್ದೆ. ಅದರ ಬಗ್ಗೆ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಈ ವಿಡಿಯೋ. ಯಾವ ಕ್ಷೇತ್ರದ ಹೆಸರನ್ನು ಹೇಳುವುದರಿಂದಲೇ ನಮ್ಮ ಪಾಪಗಳು ಪರಿಹಾರವಾಗುತ್ತವೆಯೋ, ಯಾವ ಕ್ಷೇತ್ರದ ಹೆಸರನ್ನು ಹೇಳಲು ಮತ್ತು ಕೇಳಲು ಪುಣ್ಯವನ್ನು ಮಾಡಿರಬೇಕು, ಶಿವನ ಆಜ್ಞೆ ಇಲ್ಲದೆ ಯಾವ ಕ್ಷೇತ್ರಕ್ಕೆ ಕಾಲಿಡಲು ಸಾಧ್ಯವಿಲ್ಲವೋ ಆ ಪರಮ ಪುಣ್ಯಕ್ಷೇತ್ರ ಅರುಣಾಚಲಂ. ತಮಿಳುನಾಡಿನ ತಿರುವಣ್ಣಾಮಲೈನ ಅರುಣಾಚಲಂ. ಅರುಣಾಚಲಂ ನಾಮ ಕಿಮ್ಮು ಕ್ಷಣಂ ಶ್ರವಣ ಮಾತ್ರೇಣ ಸಹತ್ಯಗಂ ತತ್ ಕೃತಂ ಚಿರಂ. ಅರುಣಾಚಲ ಎಂಬ ಹೆಸರನ್ನು ಕೇಳಿದ ಕ್ಷಣದಲ್ಲೇ ಪಾಪಗಳು ನಾಶವಾಗುತ್ತವೆ. ಕಾಶ್ಯಾಂ ತು ಮರಣಾನ್ ಮುಕ್ತಿ ಅರುಣಾಚಲ ದರ್ಶನಾತ್. ಕಾಶೀನಾಥ ಸಮಂ ತೀರ್ಥಂ ಅರುಣಾಚಲ ಸಮೋ ಶಿವಃ. ಕಾಶಿಯಲ್ಲಿ ಮರಣವಾದರೆ ಮೋಕ್ಷ ಲಭಿಸುತ್ತದೆ. ಅರುಣಾಚಲೇಶ್ವರನ ದರ್ಶನ ಮಾತ್ರದಿಂದಲೂ ಪಾಪ ನಾಶವಾಗುತ್ತದೆ. ಕಾಶೀನಾಥನ ಸಮಾನವಾದ ತೀರ್ಥವಿಲ್ಲ, ಅರುಣಾಚಲ ಶಿವನ ಸಮಾನವಾದ ದೈವವಿಲ್ಲ. ಇದು ಎಂತಹ ಮಾತು! ಕಾಶಿ ಮೋಕ್ಷದ್ವಾರ. ಕಾಶಿಯಲ್ಲಿ ಮರಣವಾದರೆ ಪ್ರಾಣಿಯು ಸಂಸಾರ ಬಂಧನದಿಂದ ಮುಕ್ತಿಯಾಗುತ್ತದೆ ಎಂದು ನಮ್ಮೆಲ್ಲರಿಗೂ ತಿಳಿದಿದೆ. ಅರುಣಾಚಲ ದರ್ಶನ ಮತ್ತು ನಾಮಸ್ಮರಣೆ ಮೂಲಕವೇ ಪಾಪಕ್ಷಯ, ಪರಮಸುಖ ಮತ್ತು ಮೋಕ್ಷ ಸಾಧ್ಯವೆಂದು ತಿಳಿಯಲಾಗಿದೆ. ತಮಿಳುನಾಡಿನ ಪವಿತ್ರ ಕ್ಷೇತ್ರಗಳಲ್ಲಿ ತಿರುವಣ್ಣಾಮಲೈ ಅತ್ಯಂತ ಪ್ರಸಿದ್ಧವಾಗಿದ್ದು, ಅರುಣಾಚಲೇಶ್ವರನ ದೇವಾಲಯ ಹಾಗೂ ಪವಿತ್ರ ಅರುಣಾಚಲ ಪರ್ವತದಿಂದ ಅದಕ್ಕೆ ಅಪಾರ ಮಹಿಮೆ ಲಭಿಸಿದೆ. ತಿರುವಣ್ಣಾಮಲೈ, ತಿರು ಎಂದರೆ ಪವಿತ್ರ, ಅಣ್ಣ ಎಂದರೆ ದೊಡ್ಡದು ಮತ್ತು ಮಲೈ ಎಂದರೆ ಪರ್ವತ. ಅದರಂತೆ ತಿರುವಣ್ಣಾಮಲೈ ಎಂಬುದು ಪವಿತ್ರ ಮತ್ತು ದೊಡ್ಡ ಪರ್ವತ ಎಂಬ ಅರ್ಥವನ್ನು ಹೊಂದಿದೆ. ಅರುಣಾಚಲಂ ಎಂದರೆ ಅರುಣ ಎಂದರೆ ಕೆಂಪು ಅಥವಾ ಬೆಳಕು, ಅಚಲಂ ಎಂದರೆ ಸ್ಥಿರವಾದ ಪರ್ವತ. ಅರುಣಾಚಲಂ ಎಂದರೆ ಕೆಂಪು ಪ್ರಕಾಶದ ಪರ್ವತ ಅಥವಾ ಅಗ್ನಿಲಿಂಗ ಸ್ವರೂಪದ ಪರ್ವತ. ಅರುಣಾಚಲಂನಲ್ಲಿ ಶಿವನು ಪರ್ವತವಾಗಿ ನೆಲೆಸಿರುವನೆಂದು ಹಿಂದೂ ಪುರಾಣಗಳಲ್ಲಿ, ಮುಖ್ಯವಾಗಿ ಸ್ಕಂದ ಪುರಾಣ ಮತ್ತು ಅರುಣಾಚಲ ಮಹಾತ್ಮ್ಯದಲ್ಲಿ ವಿವರಿಸಲಾಗಿದೆ. ಈ ಕಥೆಯನ್ನು ಶ್ರದ್ಧೆಯಿಂದ ಕೇಳೋಣ.
ಒಮ್ಮೆ ಬ್ರಹ್ಮದೇವರು ಮತ್ತು ವಿಷ್ಣುದೇವರು ಯಾರು ಶ್ರೇಷ್ಠರೆಂಬ ವಿಚಾರದಲ್ಲಿ ತರ್ಕವನ್ನು ನಡೆಸುತ್ತಿರುವಾಗ ಶಿವದೇವರು ಜ್ಯೋತಿ ಸ್ವರೂಪದಲ್ಲಿ ಅನಂತ ಆಕಾರದ ಅಗ್ನಿಲಿಂಗವಾಗಿ ಪ್ರತ್ಯಕ್ಷವಾದರು ಮತ್ತು ಈ ಇಬ್ಬರಿಗೆ ತನ್ನ ಆದಿ ಅಥವಾ ಅಂತ್ಯವನ್ನು ತಿಳಿಯಲು ಹೇಳಿದರು. ವಿಷ್ಣುದೇವರು ಹಾವಿನ ರೂಪದಲ್ಲಿ ಭೂಮಿಯೊಳಗೆ ಅಗ್ನಿಯ ತಳವನ್ನು ಹುಡುಕಲು ಪ್ರಯತ್ನಿಸಿದರೆ, ಬ್ರಹ್ಮದೇವರು ಹಂಸ ರೂಪದಲ್ಲಿ ಅಗ್ನಿಯ ಶೃಂಗವನ್ನು ಹುಡುಕಲು ಮೇಲಕ್ಕೆ ಹಾರಿದರು. ಆದರೆ ಇಬ್ಬರು ಶಿವನ ಮೂಲ ಮತ್ತು ತಳವನ್ನು ಕಾಣಲಾರದೆ ಅಸಹಾಯಕರಾದರು. ನಂತರ ಶಿವನು ತನ್ನ ಜ್ಯೋತಿ ಸ್ವರೂಪವನ್ನು ಶೀತಗೊಳಿಸಿ ಅರುಣಾಚಲ ಪರ್ವತ ರೂಪದಲ್ಲಿ ನೆಲೆಸಿ ಅವಿರತವಾಗಿ ಭಕ್ತರಿಗೆ ಮೋಕ್ಷ ಮತ್ತು ಕೃಪೆಯನ್ನು ನೀಡಲು ಈ ಕ್ಷೇತ್ರದಲ್ಲಿ ನೆಲೆಸಿದರು. ಈ ಅರುಣಾಚಲ ಪರ್ವತವನ್ನು ಶಿವನ ಅವಿಭಾಜ್ಯ ಸ್ವರೂಪವೆಂದು ಭಾವಿಸಿ ಭಕ್ತರು ಈ ಪರ್ವತದ ಸುತ್ತ 14 ಕಿಲೋಮೀಟರ್ ದೂರದ ಪ್ರದಕ್ಷಿಣೆ ಮಾಡುತ್ತಾರೆ. ಈ ಪ್ರದಕ್ಷಿಣೆಯಿಂದ ಭಕ್ತರಿಗೆ ಪಾಪಕ್ಷಯ, ಸಂಕಟ ನಿವಾರಣೆ ಹಾಗೂ ಪುಣ್ಯ ಫಲಗಳು ದೊರೆಯುತ್ತವೆ. ಸಾಧ್ಯವಾದರೆ ನಾವೆಲ್ಲರೂ ಈ ಅರುಣಾಚಲ ದೇವರ ದರ್ಶನ ಪಡೆಯಲು ಶಿವನ ಅನುಮತಿಗಾಗಿ ಪ್ರಾರ್ಥಿಸೋಣ. ಶಿವನ ಅನುಗ್ರಹ ಪ್ರಾಪ್ತಿಯಾಗಿ ಗಿರಿ ಪ್ರದಕ್ಷಿಣೆ ಭಾಗ್ಯ ನಮ್ಮದಾದರೆ ಈ ಪ್ರದಕ್ಷಿಣೆಯ 14 ಕಿಲೋಮೀಟರ್ನಲ್ಲಿ ಅಷ್ಟಲಿಂಗಗಳ ದರ್ಶನವು ಅತ್ಯಂತ ಮಹತ್ವದ್ದಾಗಿದೆ. ಈ ಲಿಂಗಗಳು ಪ್ರಪಂಚದ 8 ದಿಕ್ಕುಗಳನ್ನು ಪ್ರತಿನಿಧಿಸುತ್ತವೆ ಮತ್ತು ವಿವಿಧ ಶಕ್ತಿ ತತ್ವಗಳನ್ನು ಅನುಗ್ರಹಿಸುತ್ತವೆ. ಈ 8 ಲಿಂಗಗಳನ್ನು ಅಷ್ಟಲಿಂಗಗಳು ಎಂದು ಕರೆಯುತ್ತಾರೆ. ಈ 8 ಲಿಂಗಗಳು ಅಷ್ಟ ದಿಕ್ಕುಗಳನ್ನು ಸೂಚಿಸುತ್ತವೆ. ಈ 8 ಲಿಂಗಗಳ ದಿಕ್ಕು, ಅವುಗಳ ಆಧ್ಯಾತ್ಮಿಕ ಅರ್ಥ ಮತ್ತು ವಿಶೇಷತೆಯನ್ನು ತಿಳಿದು ಈ ವಿಡಿಯೋವನ್ನು ಮುಗಿಸೋಣವೇ. 1. ಇಂದ್ರಲಿಂಗ, ಪೂರ್ವ ದಿಕ್ಕು, ಬುದ್ಧಿ, ಜ್ಞಾನ ಮತ್ತು ಆಧ್ಯಾತ್ಮಿಕ ಬೆಳಕನ್ನು ಪ್ರಸಾದಿಸುತ್ತದೆ. ಈ ಲಿಂಗದ ದರ್ಶನವು ಮನಸ್ಸನ್ನು ಶುದ್ಧಗೊಳಿಸುತ್ತದೆ ಮತ್ತು ಜೀವನದಲ್ಲಿ ಬುದ್ಧಿವಂತಿಕೆಯನ್ನು ಹೆಚ್ಚಿಸುತ್ತದೆ. 2. ಅಗ್ನಿಲಿಂಗ, ಆಗ್ನೇಯ ದಿಕ್ಕು, ಶಕ್ತಿಯ ಬೆಳವಣಿಗೆ, ಸೃಜನಶೀಲತೆ ಮತ್ತು ಉತ್ಸಾಹವನ್ನು ಪ್ರಸಾದಿಸುತ್ತದೆ. ದಹನ ಶಕ್ತಿ ಮತ್ತು ಪಾಪಕ್ಷಯ ನೀಡುತ್ತದೆ. 3. ಯಮಲಿಂಗ, ದಕ್ಷಿಣ ದಿಕ್ಕು, ಯಮನೇ ಪ್ರತಿಷ್ಠಾಪಿಸಿದ ಲಿಂಗವೆಂಬ ಪ್ರತೀತಿ ಇದೆ. ಅಕಾಲಿಕ ಮರಣವನ್ನು ತಡೆಯುತ್ತದೆ, ಅನಿಶ್ಚಿತ ಭಯಗಳನ್ನು ಹೋಗಲಾಡಿಸುತ್ತದೆ.
ಜನನ ಮತ್ತು ಮರಣ ಚಕ್ರದಿಂದ ಮುಕ್ತಿಯನ್ನು ಪ್ರಸಾದಿಸುತ್ತದೆ. 4. ನೈಋತ್ಯ ಲಿಂಗ, ನೈಋತ್ಯ ದಿಕ್ಕು. ಅನಾಹತ ಚಕ್ರದ ಶಕ್ತಿಯನ್ನು ಹೆಚ್ಚಿಸುತ್ತದೆ. ದೋಷ ನಿವಾರಣೆ, ಬಾಧೆಗಳ ಪರಿಹಾರ ಮತ್ತು ಚಿಂತಾಮುಕ್ತ ಜೀವನ. ವರುಣಲಿಂಗ, ಪಶ್ಚಿಮ ದಿಕ್ಕು. ಶಾಂತಿ, ಸಮಾಧಾನ ಮತ್ತು ಆಧ್ಯಾತ್ಮಿಕ ಸಿದ್ಧತೆಯನ್ನು ಪ್ರಸಾದಿಸುತ್ತದೆ. ಆಂತರಿಕ ಶಕ್ತಿಯನ್ನು ಜಾಗೃತಗೊಳಿಸುತ್ತದೆ. 6. ವಾಯುಲಿಂಗ, ವಾಯುವ್ಯ ದಿಕ್ಕು. ಮನಸ್ಸಿನ ಚಂಚಲತೆಯನ್ನು ಕಡಿಮೆ ಮಾಡಿ ನಿರಾಮರತೆಯನ್ನು ಪ್ರಸಾದಿಸುತ್ತದೆ. ಆರೋಗ್ಯ, ಉತ್ಸಾಹ ಮತ್ತು ಚೇತನ ಶಕ್ತಿ. 7. ಕುಬೇರಲಿಂಗ, ಉತ್ತರ ದಿಕ್ಕು. ಐಶ್ವರ್ಯ, ಸಂಪತ್ತು ಮತ್ತು ಧನ ಸಂಪತ್ತನ್ನು ಪ್ರಸಾದಿಸುತ್ತದೆ. ಸಂಪತ್ತಿನಲ್ಲಿ ಸತ್ಫಲ ಹಾಗೂ ಧನಘೋಷಣೆ. 8. ಈಶಾನ್ಯ ಲಿಂಗ, ಈಶಾನ್ಯ ದಿಕ್ಕು. ಅಹಂ ನಿವಾರಣೆಯನ್ನು ಮಾಡಿ ಮೋಕ್ಷ ಪ್ರಾಪ್ತಿಯನ್ನು ನೀಡುತ್ತದೆ. ಸಮಗ್ರ ಸಾಧನೆ ಮತ್ತು ಪರಮ ಶಾಂತಿಯನ್ನು ಅನುಭವಿಸಲು ನೇರವಾಗುತ್ತದೆ. ಇದನ್ನು ಆಲಿಸಿದ ನಿಮ್ಮೆಲ್ಲರಿಗೂ, ಈ ರೀತಿಯ ವಿಡಿಯೋಗಳನ್ನು ಮಾಡಲು ಸಹಕರಿಸುತ್ತಿರುವ ಎಲ್ಲರಿಗೂ ಹಾಗೂ ಸಮಸ್ತ ಲೋಕದ ಎಲ್ಲ ಜೀವರಾಶಿಗಳಿಗೂ ಅರುಣಾಚಲ ಶಿವನ ಸಾಕ್ಷಾತ್ಕಾರ ದೊರೆತು ಸಂತೋಷದಿಂದ ಬಾಳಲಿ ಎಂದು ಪ್ರಾರ್ಥಿಸುತ್ತೇನೆ. ಓಂ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ನಮಸ್ಕಾರಗಳು.